ಬಳ್ಳಾರಿ ತಾಲೂಕಿನ ಹದ್ದಿನಗುಂಡು ರೈಲ್ವೆ ನಿಲ್ದಾಣದಿಂದ ಸಂಗನಕಲ್ಲು ಮತ್ತು ಕಪ್ಪಗಲ್ಲು ರಸ್ತೆ ಮತ್ತು ತಾಳೂರು ರಸ್ತೆ ಮಾರ್ಗವಾಗಿ ಕೇಂದ್ರ ಸರ್ಕಾರದಿಂದ ಸರ್ವೆ ಕಾರ್ಯ ನಡೀತಾ ಇದ್ದು, ಇದರಿಂದ ರೈತರ ಹೊಲಗಳಿಗೆ ಅನಾನುಕೂಲವಾಗ್ತಾ ಇದೆ. ಇನ್ನು ಮನವಿ ಮಾಡಿದ್ದ ರೈತರ ಬೆನ್ನಲ್ಲೇ ಇಂದು ರೈಲು ಮಾರ್ಗ ಬದಲಿಸುವಂತೆ ಬಳ್ಳಾರಿ ನಗರದ ಮೋಕ ರಸ್ತೆಯ ಕೆಆರ್ಎಸ್ ಫಂಕ್ಷನ್ ಹಾಲ್ನಲ್ಲಿ ಮಾನ್ಯ ವಿ ಸೋಮಣ್ಣನವರು, ಜಲಶಕ್ತಿ ಮತ್ತು ರೈಲ್ವೆ ಖಾತೆಯ ರಾಜ್ಯ ಸಚಿವರಾಗಿರುವ ಇವರಿಗೆ ಸಾರ್ವಜನಿಕರು ಸಭೆಯನ್ನು ಆಯೋಜಿಸಿದ್ದು, ಈ ಸಭೆಯಲ್ಲಿ ಪಾಲ್ಗೊಂಡು ರೈಲ್ವೆ ಕಾಮಗಾರಿಗಳ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಅವರು, ಮಾಜಿ ಶಾಸಕರಾದ ಸೋಮಶೇಖರ್ ರೆಡ್ಡಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಅನಿಲ್ ನಾಯ್ಡು, ಮೋಕಾಗೋನ ರಾಜಶೇಖರ ಗೌಡ ಹಾಗೂ ಗ್ರಾಮದ ರೈತರು, ಉದ್ಯಮಿಗಳು, ಕಾರ್ಯಕರ್ತರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಿ ಬಸವರಾಜ್, ಬಳ್ಳಾರಿ.